ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to our channel. ಸ್ವಲ್ಪ ವಾಯ್ಸಲ್ಲಿ ನಿಮಗೆ ಏರುಪೇರು ಕಾಣ್ತಾ ಇರ್ಬೋದು, ಯಾಕಂದರೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಇಲ್ಲಿ ಬೆಳಗ್ಗೆ ರಾತ್ರಿ ಸಂಜೆ ಯಾವಾಗಲೂ ಮಳೆ ಬರ್ತಾನೆ ಇರುತ್ತೆ. ಸೊ ಹಾಗಾಗಿ ಸ್ವಲ್ಪ ನಿಮಗೆ ವಾಯ್ಸಲ್ಲಿ ಶಬ್ದ ಕೇಳಿಸ್ತಾ ಇರ್ಬೋದು ಅನ್ಕೋತೀನಿ. ಸೊ ಇವತ್ತು ಮಾರ್ನಿಂಗಿಂದನೇ ವಿಡಿಯೋನ ಶುರು ಮಾಡಿದ್ದೀನಿ ನಾನು. ಬೆಳಗ್ಗೆ 6 ಗಂಟೆಗೆಲ್ಲ ಎದ್ಬಿಡ್ತೀನಿ. ಎದ್ಬಿಟ್ಟು ಸ್ವಲ್ಪ ಹೂವು ಎಲ್ಲ ಬಿಟ್ಟಿತ್ತು, ಹೂವು ಬಿಡಿಸಿಟ್ಬಿಟ್ಟು ಹಾಗೆ ಶಿವು ಅವ್ರದ್ದು ಡ್ಯೂಟಿ ಡ್ರೆಸ್ ತೊಳೆಯೋದಿತ್ತು. ಸ್ವಲ್ಪ ಬಿಸಿಲತ್ತಿತ್ತು ಇವತ್ತೆಲ್ಲೋ, ಸೊ ಹಾಗಾಗಿ ಡ್ಯೂಟಿ ಡ್ರೆಸ್ನ ತೊಳೆದು ಒಣಗಾಕಿದ್ದೀನಿ. ಬೆಳಗ್ಗೆ ಎದ್ದ ತಕ್ಷಣ ನನಗೆ ಈ ಥರ ಪಾಟ್ಗಳು ನೋಡೋದೇ ತುಂಬ ಅಂದರೆ ತುಂಬ ಖುಷಿ. ಕಮೆಂಟಲ್ಲಿ ಕೇಳಿದ್ರಿ, ನೀವೇನೇ ಹಾಕಿರೋದು ಗಿಡಗಳೆಲ್ಲ ಅಂತ. ಹೌದು, ನಾನೇ ಹಾಕಿರೋದು. ದಾಸವಾಳ ಗಿಡ ಮಾತ್ರ ಮೊದಲೇ ಇತ್ತು. ಸೊ ಇನ್ನು ಬಾಕಿದು ಏನು ಗಿಡ ಇದೆ ಅದನ್ನೆಲ್ಲ ನಾನೇ ತೊಗೊಂಡು ಬಂದು ಹಾಕಿದ್ದೀನಿ. ಸೊ ಗುಲಾಬಿ ಗಿಡನೂ ಅಷ್ಟೇ ತುಂಬ ಹೂವು ಬಿಡ್ತಾ ಇದೆ. ಇವಾಗ ಮಳೆ ಬೇರೆ ಬರ್ತಾ ಇರೋದ್ರಿಂದ ಚೆನ್ನಾಗಿ ಚಿಗುರ್ತಾ ಇದೆ, ಹಾಗೆ ಹೂವನೂ ಕೂಡ ಚೆನ್ನಾಗಿ ಸಿಗ್ತಾ ಇದೆ. ಸೊ ವಾಯ್ಸಲ್ಲಿ ತುಂಬ ಡಿಸ್ಟರ್ಬ್ ಇರ್ಬೋದು, ದಯವಿಟ್ಟು ಕ್ಷಮಿಸಿ. ಮಳೆ ಬರ್ತಾ ಇದೆ. ನನಗೆ ಇದನ್ನು ಬಿಟ್ಟರೆ ಇನ್ನು ಮತ್ತೆ ಊರಿಗೆ ಹೋದರೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ, ವಾಯ್ಸ್ ಓವರ್ ಕೂಡ ಕೊಡೋಕ್ಕಾಗಲ್ಲ. ಸೊ ಅದಕ್ಕೋಸ್ಕರ ಇದರಲ್ಲೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಚಿಕ್ಕ ಚಿಕ್ಕದು ದಾಸವಾಳದ ಕಡ್ಡಿ ಮತ್ತು ಗುಲಾಬಿ ಕಡ್ಡಿ ಹಾಕಿದ್ದೆ, ಅದನ್ನು ಕೂಡ ಚಿಗುರು ಹೊಡಿತಾ ಇದೆ. ಇನ್ನು ಸಣ್ಣ ಪುಟ್ಟ ಎಲೆಗಳಿತ್ತು, ಇದು ಮನಿ ಪ್ಲ್ಯಾಂಟ್ದು, ಅದನ್ನು ಕೂಡ ಒಂದೊಂದು ಚಿಕ್ಕ ಚಿಕ್ಕ ಪಾಟಿಗೆ ಹಾಕಿದ್ದೆ, ಅದನ್ನು ಕೂಡ ಚೆನ್ನಾಗಿ ಚಿಗುರು ಹೊಡೆದಿದೆ. ಸೇವಂತಿಗೆ ಗಿಡ ತೊಗೊಂಡು ಬಂದಿದ್ದೆ ನಾನು, ಒಂದೇ ಥರದ ಕಲರು ಅಂತ ಅಂದ್ಬಿಟ್ಟು ಬಿಳಿದು ಮತ್ತು ಯೆಲ್ಲೋ ಕಲರ್ದು ತೊಗೊಂಡಿದ್ದೆ. ಅದು ಯಾಕೋ ಅಷ್ಟು ಚೆನ್ನಾಗಿ ಬರಲಿಲ್ಲ, ಅದು ಬಟನ್ಸು ಸೇವಂತಿಗೆ ಥರ ಬಂದಿತ್ತು. ಇನ್ನೇನು ಮಾಡೋಕ್ಕಾಗುತ್ತೆ, ಅದು ತೊಗೊಂಬರೋದು ತೊಗೊಂಡ್ಬಿಟ್ಟಿದ್ದೀನಿ ಅಂದ್ಬಿಟ್ಟು ಅದನ್ನೇ ಹಾಕಿದೆ. ಸ್ವಲ್ಪ ಚೆನ್ನಾಗಿ ಈಗ ಚಿಗುರು ಹೊಡಿತಾ ಇದೆ. ಹೂವು ಮಾತ್ರ ಚಿಕ್ಕದಾಗಿ ಬರ್ತಾಯಿದೆ. ಹೂವು ನೋಡಿ ಎಷ್ಟು ಸಿಕ್ಕಿದೆ, ಒಂದು 10ರಿಂದ 15 ಸಿಗುತ್ತೆ. ನನಗಿನ್ನ ಮಿಗುತ್ತೆ ಹೂವು, ಅಷ್ಟು ಹೂವು ಸಿಗುತ್ತೆ. ಹೂವು ಏನು ಕೊಂಡ್ಕೊಳ್ಳೋ ಅವಶ್ಯಕತೆಯೇ ಇಲ್ಲ. ಸೊ ಪಾತ್ರೆಗಳೆಲ್ಲ ಒಂದು ಹತ್ರ ತೊಳೆಯೋಕೆ ಹಾಕ್ಬಿಟ್ಟಿದ್ದೀನಿ. ನಾನು ಕೆಳಗಡೆನೇ ಕುತ್ಕೊಂಡು ಪಾತ್ರೆ ತೊಳೆಯೋದು, ಕೆಳಗೆ ಕುತ್ಕೊಂಡು ತೊಳೆಯೋ ಥರ ಇದೆ. ಸಿಂಕು ಕೂಡ ಇದೆ, ಆದರೆ ನಾನು ಕೆಳಗೆ ಕುತ್ಕೊಂಡು ತೊಳಿತೀನಿ. ತೊಳೆದ್ಬಿಟ್ಟು ಪಾತ್ರೆ ಎಲ್ಲ ಎತ್ತಿಟ್ಬಿಟ್ಟು ಹಾಗೆ ಸ್ವಲ್ಪ ಒಬ್ಬಟ್ಟದ್ದು ಹೂರಣ ಇತ್ತು, ಇನ್ನು ಹಾಳಾಗ್ಬಿಡುತ್ತೆ ಊರಿಗೆ ಹೋದರೆ ಅಂದ್ಬಿಟ್ಟು ಒಂದು 5-6 ಹೋಳಿಗೆ ಆಯಿತು, ಎಲ್ಲ ತಟ್ಟಿ ಬೇಯಿಸ್ಬಿಟ್ಟು ಎತ್ತಿಟ್ಕೊಂಡೆ. ಅದಾದಮೇಲೆ ಶುಕ್ರವಾರದ್ದು ಮಿನಿ ವ್ಲಾಗಲ್ಲಿ ನೋಡಿರ್ತೀರ, ಶುಕ್ರವಾರ ಇರೋದ್ರಿಂದ ನಾನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಕಳಸಕ್ಕೆ ತೆಂಗಿನಕಾಯಿ ಇಟ್ಟಿದ್ನಲ್ಲ, ಅದನ್ನು ಕೂಡ ಒಡೆದ್ಬಿಟ್ಟು ಪೂಜೆ ಮಾಡಿಕೊಂಡೆ. ಇನ್ನು ತೆಂಗಿನಕಾಯಿ ಹಂಗೆ ಇಟ್ಬಿಟ್ಟು ಹೋದರೆ ಬರೋ ಅಷ್ಟರೊಳಗೆ ಹಾಳಾಗ್ಬಿಡುತ್ತೆ ಅಂದ್ಬಿಟ್ಟು ತೆಂಗಿನಕಾಯಿ ಒಡೆದು ಹಾಗೆ ಪೂಜೆ ಮಾಡಿಕೊಂಡೆ. ಕೃಷ್ಣ ಜನ್ಮಾಷ್ಟಮಿ ಇತ್ತಲ್ಲ, ಸೊ ಹಾಗಾಗಿ ಒಂದು ಗ್ಲಾಸ್ ಹಾಲು ಇಟ್ಬಿಟ್ಟು ನೈವೇದ್ಯ ಮಾಡಿಕೊಂಡೆ. ನಾನು ಸಿಂಪಲಾಗಿ ಕೃಷ್ಣ ಜನ್ಮಾಷ್ಟಮಿ ಮಾಡೋಣ ಅಂತ ಅಂದ್ಕೊಂಡೆ, ಕೃಷ್ಣನ ವಿಗ್ರಹ ಐತೆ ಕೂರಿಸ್ಬಿಟ್ಟು ಪೂಜೆ ಮಾಡೋಣ ಅಂತ. ಆದರೆ ಶಿವು ಅವರು ಬೇಡ, ಮನೆ ಆಗೋವರೆಗೂ ಇವಾಗ ಇಲ್ಲೊಂದು ವರ್ಷ ಅಲ್ಲೊಂದು ವರ್ಷ ಇದೇ ಥರ ಆಗ್ತಾಯಿರುತ್ತೆ, ಮನೆ ಆದಮೇಲೆ ನೀಟಾಗಿ ಒಂದು ಹತ್ರ ಪೂಜೆ ಮಾಡ್ಲಿಕ್ಕೆ ಸರಿಯಾಗುತ್ತೆ ಅಂದರು. ನಾನು ಕೂಡ ಪೂಜೆ ಎಲ್ಲ ಮುಗಿಸ್ಬಿಟ್ಟು ಸ್ವಲ್ಪ ಹೊತ್ತು ಕುತ್ಕೊಂಡೆ. ಅಷ್ಟರೊಳಗೆ ಶಿವು ಅವರು ಕೂಡ ಬಂದರು. ಯಾರೋ ಬಂದಿದ್ದರು ಮನೆಗೆ. ನನಗೆ ಬೇರೆ ಕೆಲಸ ಇತ್ತು, ಅಂದರೆ ಪ್ಯಾಕಿಂಗ್ ಎಲ್ಲ ಮಾಡ್ಕೋತಾ ಇದ್ದೆ ನಾನು ಊರಿಗೆ ಹೋಗಲಿಕ್ಕೆ. ಬಟ್ಟೆ ಎಲ್ಲ ಎಲ್ಲ ಎತ್ತಿಟ್ಕೊತಾ ಇದ್ದೆ, ಮತ್ತು ಪಾತ್ರೆಗಳನ್ನೆಲ್ಲ ಎಲ್ಲ ತುಂಬಿಡಬೇಕು, ಅಷ್ಟು ಎಲ್ಲ ನೀಟಾಗಿ ಮುಚ್ಚಿಡಬೇಕು, ಈ ಥರದ್ದೆಲ್ಲ ಕೆಲಸ ಇತ್ತು. ಸೊ ಅವರೇನೇ ಒಂದು ಗ್ಲಾಸ್ ಟೀ ಮಾಡಿದ್ರು. ಗೇಟು ನಮ್ಮದು ಎಂಟ್ರೆನ್ಸ್ದು ಲಾಕ್ ಮಾಡೋಕ್ಕಾಗ್ತಾ ಇರಲಿಲ್ಲ, ಅದನ್ನು ಸ್ವಲ್ಪ ಸಿಮೆಂಟ್ ಹಾಕ್ಬಿಟ್ಟು ಎಲ್ಲ ನೀಟಾಗಿ ಲವ್ ಮಾಡಿಬಿಟ್ಟು ಲಾಕ್ ಮಾಡೋ ಥರ ಮಾಡ್ತಾಯಿದ್ದಾರೆ. ಇಬ್ಬರು ಸೇರ್ಕೊಂಡು ಒಂದು ಅಣ್ಣ ಬಂದಿತ್ತು.
ಅಣ್ಣನೂ ಶಿವರಿಬ್ಬರು ಸೇರಿಕೊಂಡು ಅದನ್ನು ರೆಡಿ ಮಾಡ್ತಾಯಿದ್ರು. ಸೊ ನಮಗಂತೂ ಹೂವಿಗೆ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಎಲ್ಲ ಥರದ್ದು ಹೂವೂ ಸಿಗುತ್ತೆ. ಸೊ ತುಂಬ ಚೆನ್ನಾಗಿದೆ ಒಂಥರ ಪ್ಲೇಸು. ನಾನು ಕೂಡ ಇವತ್ತು ಊಟಕ್ಕೆ ಬಸ್ಸಾರು ಮಾಡಿಕೊಂಡು, ಹೆಸ್ರು ಕಾಳಿಂದು ಬಸ್ಸಾರು ಮಾಡಿಕೊಂಡು ರೈಸ್ ಮಾಡ್ಕೊಂಡಿದ್ದೆ. ಇನ್ನು ಆಲ್ರೆಡಿ ಇಷ್ಟು ಪಾತ್ರೆ ಬಂತು, ಇಷ್ಟು ಪಾತ್ರೆ ತೊಳೆದಿಕ್ಕಿದೆ, ಮತ್ತೆ ಅಲ್ಲೇ ಅಷ್ಟು ಪಾತ್ರೆ ಬಂತು. ಅವರಿಬ್ಬರಿಗೂ ಟೀ ಮಾಡಿಕೊಡೋಣ ಅಂದ್ಬಿಟ್ಟು ಒಂದೆರಡು ಗ್ಲಾಸು ಟೀ ಮಾಡಿಕೊಂಡು ಹಾಗೆ ನೀರು ತೊಗೊಂಡು ಅವರಿಗೆ ಕೊಡ್ಲಿಕ್ಕೆ ಹೋದೆ. ಸಿಕ್ಕಾಪಟ್ಟೆ ಸೊಳ್ಳೆ ಇಲ್ಲಂತೂ, ಇಲ್ಲಿರೋರಿಗೆ ಗೊತ್ತಿರುತ್ತೆ ಎಷ್ಟು ಸೊಳ್ಳೆ ಅಂತಂದರೆ ಆಚೆ ಕಡೆ 5 ನಿಮಿಷ ಕುತ್ಕೊಳ್ಳೋಕ್ಕಾಗಲ್ಲ, ಅಷ್ಟು ಸೊಳ್ಳೆ ಇರುತ್ತೆ. ಸೊ ಪಾಪ ಅವ್ರಿಗೆ ಕೆಲಸ ಮಾಡೋಕ್ಕಾಗ್ತಿರ್ಲಿಲ್ಲ, ಹಾಗಾಗಿ ಅದು ಸೊಳ್ಳೆದು ಒಂದು ಸ್ಪ್ರೇ ತೊಗೊಂಡು ಬಂದಿದ್ದರು. ಅದು ನೋಡಿದ್ರೆ ಸ್ವಲ್ಪ ಸೊಳ್ಳೆ ಕಡಿಮೆ ಆಗ್ತವೆ ಅಂದ್ಬಿಟ್ಟು ಅದನ್ನು ಕೊಟ್ಬಿಟ್ಟು, ಹಾಗೆ ನಾನು ಬೆಳಗ್ಗೆ ಇನ್ನು ಟ್ರೈನ್ ಇರೋದ್ರಿಂದ ಇನ್ನು ಲೇಟ್ ಆಗಿಬಿಡುತ್ತೆಲ್ಲ ಗುಡಿಸ್ಕೊಳ್ಳೋಕೆ ಅಂದ್ಬಿಟ್ಟು ಬೇವಿನ ಮರ ಪಕ್ಕದಲ್ಲೇ ಇರೋದ್ರಿಂದ ಸ್ವಲ್ಪ ಕಸ ಬಿದ್ದಿತ್ತು, ಎಲ್ಲ ಹಾಗೆ ಕಸ ಗುಡಿಸ್ಕೊಂಡೆ. ಕೇಳಿದ್ದೀರ ಒಂದು 3-4 ಜನ ನನಗೆ, ನೀವು ಕೋಟ್ರಸಲ್ಲ ಇರೋದು ಸಿವಿಲಲ್ಲ ಅಂತ. ಇಲ್ಲ, ನಾನು ಕೋಟ್ರಸಲ್ಲೇ ಇರೋದು. ನಮಗೆ ಸಿಂಗಲ್ ಕೋಟ್ರಸ್ ಕೊಟ್ಟಿದ್ದಾರೆ. ಯಾಕಂತಂದರೆ ನಮಗೆ ಕೋಟ್ರಸ್ ಸಿಗಬೇಕಂದ್ರೆ ಮಾಮೂಲಿ ಯೂನಿಟ್ ಒಳಗಡೆನೇ ಸಿಗಬೇಕಂದ್ರೆ ಸ್ವಲ್ಪ ಲೇಟ್ ಆಗ್ತಾಯಿತ್ತು. ನನಗೆ ಹೆಲ್ತ್ ಇಶ್ಯೂಸ್ ಇರೋದ್ರಿಂದ ಮತ್ತು ಮನೆ ಬಾಡಿಗೆ ತುಂಬ ಹೆವಿ ಆಗೋಯಿತು. ನೀವುಗಳೇ ನೋಡಿರ್ತೀರ, ನನಗೆ ಆಪ್ರೇಷನ್ ಆದಾಗಿಂದನೂ ನಾನು ಆ ಮನೇಲಿ ಇದ್ದಿದ್ದೇ ಕಡಿಮೆ, ಬರೀ ಓಡಾಟನೇ ಆಗೋಯ್ತು, ಬಾಗ್ಲಾಕಿದ್ದೇ ಆಗೋಯ್ತು. ಸುಮ್ಮನೆ ಬಾಗ್ಲಾಕಿರೋ ಮನೆಗೆ 9,500-10,000 ರೂಪಾಯಿ ಬಾಡಿಗೆ ಕೊಡೋಕೆ ಹೊಟ್ಟೆ ಉರಿತಾ ಇತ್ತು. ಸ್ವಲ್ಪ ಶಿವರಿಗೆ ಹತ್ರನೇ ಇರೋದ್ರಿಂದ ನಮಗೆ ಹೈದ್ರಾಬಾದು, ಸೊ ಪೂರ್ತಿ ಮನೆಯಲ್ಲಿರೋ ಐಟಮ್ಸ್ ಎಲ್ಲ ಶಿಫ್ಟ್ ಮಾಡ್ಕೊಬಿಡೋಣ ಅಂತ ಅಂದ್ಬಿಟ್ಟು ಇಬ್ಬರು ಸೇರಿ ತೀರ್ಮಾನ ತೊಗೊಂಡ್ವಿ. ಸೊ ತೊಗೊಂಡೇ ನಾವು ಈ ಮನೆನ ಆಯ್ಕೆ ಮಾಡ್ಕೊಂಡ್ವಿ. ಸಿಂಗಲ್ ಕ್ವಾರ್ಟರ್ಸು ಯಾವುದೇ ರೀತಿ ಏನು ಭಯ ಇಲ್ಲ, ಸುತ್ತಮುತ್ತ ಎಲ್ಲ ಜನಗಳು ಓಡಾಡ್ತಾರೆ, ತುಂಬ ಜನಗಳು. ಇನ್ನು ಪಕ್ಕದಲ್ಲಿ ಒಂದೆರಡು ಕ್ವಾರ್ಟರ್ಸ್ ಇದೆ, ಅದಕ್ಕೆ ರೀಸೆಂಟಾಗಿ ಖಾಲಿ ಆಗಿದ್ದಾರೆ. ಅವ್ರು ಬಂದರೆ ಇನ್ನು ಏನು ನನಗೆ ಅಷ್ಟು ಭಯ ಇರಲ್ಲ. ಬಟ್ ಯೂನಿಟ್ ಒಳಗಡೆ ಸಿಗಬೇಕಿತ್ತು, ನಾನು ಔಟ್ ಸೈಡಲ್ಲೇ ಶಿವ ಅವರು ಅರ್ಜೆಂಟಿಗೆ ಅಂತ ಹೇಳೋತ್ತಿಗೆ ಇದನ್ನು ತಗೊಂಡ್ರು. ಬಟ್ ತುಂಬ ಪ್ರಶಾಂತವಾಗಿ ಕ್ಲೀನಾಗಿದೆ, ದೊಡ್ಡದಾಗಿದೆ ಮನೆ. ಯಾವಾಗಾದರೂ ಒಂದು ಸಲ ನಾನು ಕ್ವಾರ್ಟರ್ಸ್ದು ಪೂರ್ತಿ ವಿಡಿಯೋ ಮಾಡಿಬಿಟ್ಟು ತೋರಿಸ್ತೀನಿ. ಸೊ ಮಳೆ ಕೂಡ ಶುರುವಾಯಿತು. ಮತ್ತು ನಾನು ಅಲ್ಲಿಗೆ ವಿಡಿಯೋನ ಸ್ಟಾಪ್ ಮಾಡಿ ಬೆಳಗ್ಗೆಯಿಂದ ವಿಡಿಯೋನ ಕಂಟಿನ್ಯೂ ಮಾಡಿಕೊಂಡೆ. ಬಟ್ಟೆಗಳೆಲ್ಲ ನೋಡ್ತಿರ್ಬೋದು, ಎಲ್ಲ ತೊಳೆದು ಒಣಗಾಕ್ಬಿಟ್ಟಿದ್ದೀನಿ, ಯಾವುದೂ ಒಣಗಿಲ್ಲ. ಲಗೇಜೆಲ್ಲನೂ ಪ್ಯಾಕ್ ಮಾಡಿಟ್ಟೆ. ಹಾಸಿಗೆ ಒಂದು ಫೋಲ್ಡ್ ಮಾಡಿ ಇಡಬೇಕು. ಇವಾಗ 2 ಹಾಸಿಗೆ ಆಗೋಯ್ತು. ನಾನು ನಿಮ್ಮ ಮ್ಯಾಟ್ರಸ್ ಅದೊಂದು ತೊಗೊಂಡೆ 18,000 ರೂಪಾಯಿ ಕೊಟ್ಟು. ಅದ್ರ ಬಗ್ಗೆನೂ ನಾನು ಹೇಳೇ ಇಲ್ಲ, ಯಾವಾಗಾದ್ರೂ ಇನ್ನೊಂದು ಸಲ ಹೇಳ್ತೀನಿ ನಾನು. ಸೊ ಎಲ್ಲದನ್ನು ಪ್ಯಾಕಿಂಗ್ ಮಾಡಿ ಇಟ್ಬಿಟ್ಟು ಸ್ವಲ್ಪ ಟೀ ಮಾಡ್ಕೊಂಬಿಡೋಣ ಅಂದ್ಬಿಟ್ಟು ಟೀ ಮಾಡಿಕೊಂಡು ಪಾಟ್ಗಳನ್ನೆಲ್ಲ ತಂದು ಹಿಂದೆಗಡೆಗೆ ಇಟ್ಟರು ಶಿವು ಅವರು. ಗೊತ್ತಿಲ್ಲ ಇಲ್ಲಿ ಏನೇನೋ ಇದನ್ನೆಲ್ಲ ತೊಗೊಳಕ್ಕೆ ಬರ್ತಾರೆ, ಬಿಲ್ಪತ್ರೆ ಎಲ್ಲ, ಸುಮ್ಮನೆ ಪಾಟ್ಗಳೆಲ್ಲ ಎತ್ಕೊಂಡು ಹೋಗ್ತಾರೆ. ನಾನು ರಾಜಸ್ಥಾನದಲ್ಲಿದ್ದಾಗೆಲ್ಲ ನೋಡಿಬಿಟ್ಟಿದ್ದೀನಿ. ಹಾಗಾಗಿ ದುಡ್ಡು ಕೊಟ್ಟು ತಗೊಂಬಂದಿರೋದಲ್ವ, 1,500 ರೂಪಾಯಿ ಕೊಟ್ಟು ತಗೊಂಬಂದಿದ್ದೀನಿ ಅಷ್ಟು ಪಾಟ್ಗಳಿಗೆ ಮತ್ತು ಗಿಡಗಳಿಗೆಲ್ಲ ಸೇರಿ. ಸೊ ಅದಕ್ಕೋಸ್ಕರ ಸೇಫ್ಟಿಯಾಗಿರಲಿ ಅಂದ್ಬಿಟ್ಟು, ನನಗೆ ಮೊದಲೇ ಗಿಡಗಳಂದರೆ ತುಂಬ ಇಷ್ಟ, ಅದಕ್ಕೋಸ್ಕರ ಎಲ್ಲ ಹಿಂದೆ ಇಟ್ಬಿಟ್ಟು ಪೈಪ್ ಹಾಕ್ಬಿಟ್ಬಿಟ್ರು. ಅವ್ರ ಫ್ರೆಂಡಿಗೆ ಹೇಳಿದ್ದಾರೆ, ಮಳೆ ಏನಾದರೂ ಬರ್ತಿದ್ರೆ ನೀರು ಹಾಕೋದೇನು ಬೇಡ, ಜಸ್ಟ್ ಮನೆ ಹತ್ರ ಬಂದು ನೋಡ್ಕೊಂಡು ಹೋಗಿ, ಮಳೆ ಬರಲಿಲ್ಲ ಅಂದರೆ ಸ್ವಲ್ಪ ನೀರು ಹಾಕ್ಬಿಟ್ಟು ಗಿಡಗಳು ನೋಡ್ಕೊಳ್ಳಿ ಅಂತ. ಸೊ ನಮ್ಮ ಕ್ವಾರ್ಟರ್ಸ್ ಹಿಂದೆಗಡೆನೇ ಒಂದು ಚರ್ಚ್ ಕೂಡ ಇದೆ, ತುಂಬ ಚೆನ್ನಾಗಿದೆ.
ನಾನೇ ಬಂದಿಲ್ಲ ಅಷ್ಟೇ, ಓಡಾಡ್ಕೊಂಡು ನಡ್ಕೊಂಡೇ ಬರ್ಬೋದು. ಆದರೆ ನಾನು ಎಲ್ಲೂ ಹೋಗೋದಿಲ್ಲ, ಮನೆ ಕೆಲಸನೇ ಆಗೋಗ್ಬಿಡುತ್ತೆ. ಸ್ವಲ್ಪ ಆಚೆ ಹೋಗೋದಿತ್ತು, ಊರಿಗೆ ಹೋಗೋದಿತ್ತು, ಏನೋ ಸ್ಲಿಪ್ಪರೆಲ್ಲ ತೊಗೊಳ್ಳೋಣ ಅಂತಂದ್ಬಿಟ್ಟು ಹಾಗೆ ಆಚೆ ಹೋದ್ವಿ. ಸಂಜೆ ಆಗಿತ್ತು ಆಲ್ರೆಡಿ ಮಳೆ. ನಾನು ಶಿವವ್ರ ಜೊತೆಲಿ ಆಚೆ ಹೋಗ್ಬಿಟ್ರೆ ಅವ್ರನ್ನೆಲ್ಲಾದ್ರೂ ಆಚೆ ಕರ್ಕೊಂಡು ಹೋಗ್ರಿ ಅಂದರೆ ಒಂದು ರೌಂಡ್ ಪೂರ್ತಿ ಕರ್ಕೊಂಡು ಸುತ್ತಾಡಿಸ್ಬಿಡ್ತಾರೆ. ಆಮೇಲೆ ನನಗೇನೆ ಬೇಸರ ಹೋಗ್ಬಿಡುತ್ತೆ. ಸುಮ್ಮನೆ ಬೈಕಲ್ಲಿ ಸುತ್ತಾಡಿಸ್ತಾನೆ ಇರ್ತೀರಲ್ಲ, ಒಂದು ಪ್ಲೇಸಿಗೆ ಹೋದಂಗೆಲ್ಲ ಏನೂ ಇಲ್ಲ, ಸುಮ್ಮನೆ ಸುತ್ತಿಸ್ತಾ ಇರ್ತೀರಲ್ಲ ಅಂದರೆ ಮನೇಲಿ ಕೂತು ಕೂತು ಬೇಜಾರಾಗಲ್ವ ನಿನಗೆ, ಬಾ ಹಿಂಗೆ ಸುಮ್ಮನೆ ನೋಡ್ಕೊಂಡು ಬರೋಣ ಅಂತ ತಿರುಗಿಸ್ತಾ ಇರ್ತಾರೆ. ಸೊ ಹಾಗೆ ಹೋಗ್ತಾಯಿದ್ವಿ. ಮಳೆ ಬೇರೆ ಶುರುವಾಯಿತು. ಪಕ್ಕದಲ್ಲೇ ಒಂದು ಜುಡಿಯೋ. ಸೊ ನೋಡಿದ್ವಿ, ನೋಡೋಣ, ನಾನು ಒಂದು ಸಲನೂ ಹೋಗಿರಲಿಲ್ಲ. ನೋಡ್ತಾ ಇರೋದೊಳೆ ತಿಮ್ಮಿ ಥರ ಇದ್ದೀನಿ ನಾನು. ಹಾಗೆ ಹೇಗಿದ್ನೋ ಹಾಗೆ ಹೋದೆ. ನಾನು ಎಲ್ಲಾದರೂ ಒಂದು ಸ್ಲಿಪ್ಪರ್ ತೊಗೊಂಡು ಬರೋಣ ಇಲ್ಲೇ ರೋಡ್ ಸೈಡಲ್ಲಿ ಅಂಗಡಿಗಳಲ್ಲಿ ಅಂದ್ಕೊಂಡೆ. ಬಟ್ ಶಿವವ್ರು ಅಲ್ಲಿಗೆ ಕರ್ಕೊಂಡು ಹೋದರು. ಚಪ್ಪಲಂತೂ ಅಲ್ಲಿ ಚೆನ್ನಾಗಿರಲಿಲ್ಲ. ಸೊ ನೈಲ್ ಪಾಲಿಷ್ ತೊಗೊಂಡೆ, ಒಂದು ಲಿಪ್ಸ್ಟಿಕ್ ತೊಗೊಂಡು ಅಲ್ಲಿಂದ ಬಂದ್ವಿ. ಹಾಗೆ ಸ್ವಲ್ಪ ಮುಂದೆ ಬರಬೇಕಾದ್ರೆ ಒಂದು ಅಂಗಡೀಲಿ ಸ್ಲಿಪ್ಪರ್ ತೊಗೊಂಡು ಬಂದ್ವಿ. ಇದು ಅದರ ನೆಕ್ಸ್ಟ್ ಡೇ. ನಾವು ಊರಿಗೆ ಹೋಗಬೇಕಾಗಿತ್ತು, ಬಟ್ ಟ್ರೈನ್ನ ಮಿಸ್ ಮಾಡ್ಕೊಂಡ್ಬಿಟ್ಟು ಹೆಂಗಿದ್ರು ರೆಡಿ ಆಗಿದ್ವಲ್ಲ, ಮನೇಲಿ ಕೂತ್ಕೊಂಡು ಬೇಜಾರಾಗುತ್ತೆ, ಟ್ರೈನ್ ಬೇರೆ ಮಿಸ್ ಆಗೈತೆ ಅಂದ್ಬಿಟ್ಟು ಹಾಗೆ ಆಚೆ ಸುತ್ತಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡು ಚಾರ್ಮಿನಾರ್ ನೋಡ್ಕೊಬರೋಣ ಅಂತ ಹೋದ್ವಿ. ಶಿವರೂ ಕೂಡ ತುಂಬ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ರು ಚೆನ್ನಾಗಿರುತ್ತೆ ನೋಡಲಿಕ್ಕೆ ಅಂತ. ಬಟ್ ಅಲ್ಲಿ ಹೋಗಿ ಏನೂ ಇಲ್ಲ, ಬರೀ ಅಲ್ಲಿ ಹೋಗಿ ನಿಂತ್ಕೊಂಡು ಫೋಟೋ ತಗೊಳ್ಳೋದು ಅಷ್ಟೇ. ಅಲ್ಲಿ ನೋಡೋ ಅಂಥದ್ದು ಏನೂ ಇಲ್ಲ, ನಾವು ಸುಮ್ಮನೆ ಓಡಾಡಿದ್ದಷ್ಟೇ. ಮೇಲೆ ಹತ್ಕೊಂಡು ಹೋಗಬೇಕು, ಸುಮ್ಮನೆ ಅಲ್ಲಿ ಓಡಾಡಬೇಕು. ಆದರೆ ಮೇಲೆ ನಿಂತ್ಕೊಂಡು ನೋಡಿದ್ರೆ ಈ ಥರ ಕಾಣಿಸುತ್ತೆ ವ್ಯೂವು. ಅದು ಬಿಟ್ಟರೆ ಅಲ್ಲಿ ನೋಡೋ ಅಂಥದ್ದು ನನಗೇನು ಕಾಣಿಸ್ಲಿಲ್ಲ, ಅಲ್ಲಿ ಇಲ್ಲಕ್ಕೂ ಇಲ್ಲ. ಸ್ವಲ್ಪ ಬೇಜಾರಾಯಿತು, ಬೇರೆ ಎಲ್ಲಾರು ಪ್ಲೇಸ್ಗೆ ಹೋಗಿದ್ರು ಆಗ್ತಿತ್ತು ಅಂತ. 2 ತಿಂಗಳಾದಮೇಲೆ ಈ ಥರ ಆಚೆ ಕರ್ಕೊಂಡು ಬಂದಿದ್ದರು. ತುಂಬ ಚೆನ್ನಾಗಿದೆ ಪ್ಲೇಸು, ಇದೇ ನೋಡೋ ಅಂಥ ಜಾಗ ಅಂತ ಏನೋ ಗೂಗಲಲ್ಲಿ ನೋಡಿದ್ರಂತೆ ಗೂಗಲಲ್ಲಿ. ಸೊ ಆಗ ಕರ್ಕೊಂಡು ಬಂದಿದ್ದರು. ಆದರೆ ಏನು ಮಾಡೋದು, ನಮಗೆ ಅಷ್ಟು ಇಷ್ಟ ಆಗಲಿಲ್ಲ. ನನಗೆ ಯಾವುದಾದ್ರೂ ಒಂದು ದೇವಸ್ಥಾನ ಇರಬೇಕು, ಇಲ್ಲಾಂದರೆ ಏನಾದರೂ ಒಂದು ಹಸಿರು ಗಿಡಗಳಿರೋ ಅಂಥ ಜಾಗ ಆಗಿರಬೇಕು, ಅದು ನೋಡೋಕೆ ನನಗೆ ಖುಷಿ ಅನಿಸುತ್ತೆ. ಇಲ್ಲ ಪ್ರಾಣಿ ಪಕ್ಷಿ ಈ ಥರದ್ದು ಏನಾದರೂ ನೋಡ್ಬೋದು, ಇಲ್ಲ ಕೋಟೆಗಳು ಆ ಥರದ್ದು. ಬಟ್ ಇಲ್ಲೇನೋ ನನಗೆ ಅಷ್ಟು ಇಷ್ಟ ಅನ್ನಿಸ್ಲಿಲ್ಲ. ಸೊ ಹಾಗಾಗಿ ಹಾಗೆ ಸುಮ್ಮನೆ ಸುತ್ತಾಡಿಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಸುತ್ತಾಡ್ತಾಯಿದ್ವಿ ಇಬ್ಬರೂ. ಅವ್ರಿಗೂ ಕೂಡ ಬೇಜಾರಾಯಿತು. ಅಷ್ಟು ಎಷ್ಟು ನಮ್ಮನೆ ತವಿಂದ 1 ಅವರ್ ಜರ್ನಿ ಆಗುತ್ತೆ. 1 ಅವರ್ ಜರ್ನಿ ಮಾಡ್ಕೊಂಡು ಬಂದ್ರೂ ಏನು ನೋಡೋ ಅಂತ ಸಿಗಲಿಲ್ವಲ್ಲ ಅಂತ. ಬಟ್ ವ್ಯೂ ಮಾತ್ರ ಮೇಲೆ ನಿಂತ್ಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸ್ವಲ್ಪ ಫೋಟೋಗಳೆಲ್ಲ ತಗೊಂಡ್ವಿ. ಶಾಪಿಂಗ್ ಮಾಡೋರ್ಗಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ ಪ್ಲೇಸು. ಅಷ್ಟು ಚೆನ್ನಾಗಿರೋ ಅಂಥ ಬ್ಯಾಂಗಲ್ಸ್ಗಳು, ಕಿವಿ ಓಲೆ, ಮುತ್ತಿನ ಹಾರ ಆ ಥರದ್ದೆಲ್ಲ ಸಿಗುತ್ತೆ, ವಾಚ್ಗಳು ಆ ಥರದ್ದೆಲ್ಲ ಸಿಗುತ್ತೆ. ನಾನು ಏನು ತುಂಬ ಏನು ಶಾಪಿಂಗ್ ಮಾಡೋಕ್ಕೆ ಹೋಗಲಿಲ್ಲ, ಶಾಪಿಂಗ್ ಮಾಡೋಕ್ಕೆ ಬಿಡೋದು ಇಲ್ಲ ಶಿವು ಅವರು. ಯಾಕಂದರೆ ಇವಾಗ ಮನೆ ಬೇರೆ ಕಟ್ಟಿಸ್ತಾ ಇದ್ದೀವಿ, 100-100 ರೂಪಾಯಿಗೂ ಲೆಕ್ಕ ಹಾಕ್ತಾ ಇರ್ತಾರೆ. ಮನೇಲಿ ಇಲ್ವಾ, ನಿನ್ನ ಹತ್ರ ಇಲ್ವಾ, ಇದು ಇವಾಗಿಲ್ವಾ, ನೀನು ಫಸ್ಟ್ ಮನೆಯೆಲ್ಲ ಕಂಪ್ಲೀಟ್ ಆಗಲಿ, ಆಮೇಲೆ ನಿನ್ಗೆ ಏನು ಬೇಕು ಅದು ತಗೊಳ್ಳಿ ಒಂದೇ, ಫಸ್ಟ್ ಮನೆ ಫಸ್ಟ್ ಮನೆ ಅಂತಿರ್ತಾರೆ. ಸೊ ನಾನು ಏನು ಅಷ್ಟು ಕೇಳಲಿಲ್ಲ, ಸುಮ್ಮನೆ ಅದೇ. ವಾಚ್ ಕಲೆಕ್ಷನ್ ಮಾತ್ರ ತುಂಬ ಚೆನ್ನಾಗಿತ್ತು. ನನಗೆ ಗೊತ್ತಿಲ್ಲ, ವಾಚು, ಬ್ಯಾಗು, ಸ್ಲಿಪ್ಪರು ಇದಿಷ್ಟು ನನಗೆ ತುಂಬ ಇಷ್ಟ. ಮತ್ತು ಬಟ್ಟೆ, ಜುವೆಲ್ರಿಗಿಂತ ನನಗೆ ಜಾಸ್ತಿ ಇಷ್ಟ ಆಗೋದೇ ಈ ಥರ ಐಟಮ್ಸ್ಗಳು. ತುಂಬ ಕಾಸ್ಟ್ಲಿವೆಲ್ಲ ತೊಗೊಳ್ಳಲ್ಲ ನಾನು. 200, 300, 500 ಈ ಥರದ್ರಲ್ಲೇ ತೊಗೊಂಡ್ಬಿಡ್ತೀನಿ. ಯಾಕಂದರೆ ಸಾವಿರಾರು ರೂಪಾಯಿ ಕೊಟ್ಟು ಅದನ್ನು ವರ್ಷಾನುಗಟ್ಲೆ ಹಾಕೊಳ್ಳೋದಕ್ಕಿಂತ 300, 400 ರೂಪಾಯಿ ಕೊಟ್ಟು ತೊಗೊಂಡ್ಬಿಟ್ಟು ಒಂದೊಂದು ವರ್ಷ ಹಾಕೊಂಡು ಚೇಂಜ್ ಮಾಡ್ಕೊಳ್ಳೋದಿರುತ್ತಲ್ಲ, ಅದೊಂಥರ ನನಗೆ ಖುಷಿ. ಸೊ ಆ ಥರದ್ದು ಸ್ವಲ್ಪ ದುಡ್ಡು ಹಾಕ್ತೀನಿ. ಆದ್ರೂ ಒಂದು ವಾಚ್ ತೊಗೊಂಡು ಸುಮ್ಮನೆ ಆಗಿಬಿಟ್ಟೆ. ಬ್ಯಾಗ್ ತೊಗೊಳ್ಳೋಣ ಅಂದ್ಕೊಂಡೆ, ಬ್ಯಾಗ್ನೂ ಕೂಡ ಕೊಡಿಸ್ಲಿಲ್ಲ. ಸೊ ಸುಮ್ಮನೆ ಬಂದ್ವಿ. ಒಂದು ಸ್ನ್ಯಾಕ್ಸ್ ಕೊಡಿಸಿದ್ರು, ಅದನ್ನು ತಿಂದ್ಕೊಂಡು ಅಲ್ಲಿಂದ ಮನೆ ಕಡೆ ಬಂದ್ವಿ. ಮನೆಗೆ ಬಂದ ತಕ್ಷಣವೇ ಹೊಟ್ಟೆ ತುಂಬ ಹಸಿವಾಗ್ತಿತ್ತು. ಪಾತ್ರೆಗಳೆಲ್ಲ ನೀಟಾಗಿ ತುಂಬಿಟ್ಬಿಟ್ಟಿದ್ದೆ. ಸೊ ಇನ್ನೇನು ಮಾಡೋದು, ಅಡುಗೆ ಏನು ಮಾಡಬೇಡ, ನಾನು ಆಚೆಯಿಂದ ತರ್ತೀನಿ, ಟೀ ಮಾಡು ಅಂದರು. ಸರಿ ಅಂದ್ಬಿಟ್ಟು ಟೀ ಮಾಡಲಿಕ್ಕಿಟ್ಟೆ. ಹಾಗೆ ಅಲ್ಲಿಂದ ನಾನು 150 ರೂಪಾಯಿ ಕೊಟ್ಟು ಈ ಥರದ್ದು ಕಪ್ಗಳು ತಂದೆ. ತುಂಬ ಇಷ್ಟ ಆಯಿತು ನನಗೆ ಈ ಡಿಸೈನ್ ಮಾತ್ರ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಲೈಟ್ ವೆಯ್ಟಾಗಿ ತುಂಬ ಚೆನ್ನಾಗಿದೆ. 150 ರೂಪಾಯಿಗೆ 6 ಅಂದರು. ಸೊ ಇಲ್ಲಿ ಏನಂತಂದರೆ, ಅವರು ಫ್ರೆಂಡ್ಸ್ಗಳೆಲ್ಲ ಬಂದರೆ ಸ್ಟೀಲ್ ಗ್ಲಾಸಲ್ಲಿ ಕೊಡಬೇಡ, ಈ ಥರ ಗ್ಲಾಸ್ಗಳಲ್ಲಿ ಕೊಡಬೇಕು ಅಂತ ಹೇಳ್ತಾರೆ. ನನ್ನ ಹತ್ರ ಇದ್ವು ತುಂಬ ಗ್ಲಾಸು, ಸ್ವಲ್ಪ ತರಬೇಕಾದ್ರೆ ಎತ್ತಿ ಓಡಾಡೋದು, ಅಲ್ಲಿ ಇಲ್ಲಿ ಲಗೇಜ್ನ ಶಿಫ್ಟ್ ಮಾಡೋದ್ರಲ್ಲೇ ಸ್ವಲ್ಪ ಒಡೆದೋಯ್ತು. ಸೊ ಹಾಗಾಗಿ ಒಂದು ಸ್ವಲ್ಪ ತೊಗೊಂಡೆ, ಒಂದು 6 ಇರಲಿ, ಯಾರಾದರೂ ಬಂದವರಿಗೆ ಟೀ ಕಾಫಿ ಕೊಡಲಿಕ್ಕೆ ಆಗುತ್ತೆ ಅಂತ ಅಂದ್ಬಿಟ್ಟು. ಇನ್ನೂ ಒಂದು ಸ್ವಲ್ಪ ಇದೆ, ಬಟ್ ಕೊಟ್ಟಿರೋದ್ರಲ್ಲೇ ಕೊಡೋಕೆ ಒಂಥರ ಬೋರ್ ಅನ್ನಿಸ್ತಾ ಇರತ್ತೆ, ನನಗೊಂಥರ ಬೇಜಾರು. ಸೊ ಅದಕ್ಕೋಸ್ಕರ ಇದೊಂದು 6 ಗ್ಲಾಸ್ ತೊಗೊಂಡೆ ಅಷ್ಟೇ. ಇವತ್ತಿನ ವಿಡಿಯೋ ಇಷ್ಟೇ, ಸಿಂಪಲ್ಲಾಗಿತ್ತು ಅಂತ ಅಂದ್ಕೊತೀನಿ. ಸೊ ಇನ್ನೂ ಒಂದು ವಾರ 2 ವಾರ ನನಗೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲ್ಲ. ಅಲ್ಲಿಂದ ವಿಡಿಯೋ ಮಾಡಿಕೊಂಡು ಬಂದು ಇಲ್ಲಿ ನಾನು ವಾಯ್ಸ್ ಓವರ್ ಕೊಟ್ಟು ನೆಕ್ಸ್ಟು ನಾನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ. ಸೊ ಅಲ್ಲಿವರೆಗೂ ನನ್ನ ಹಳೆ ವಿಡಿಯೋಗಳನ್ನ ನೋಡಿ ಸಪೋರ್ಟ್ ಮಾಡ್ತಾಯಿರಿ. ಊಟಕ್ಕೆ ಆಚೆಯಿಂದ ಪನ್ನೀರ್ ಬಿರಿಯಾನಿ ತೊಗೊಂಡು ಬಂದಿದ್ದರು. ಸೊ ಇವತ್ತಿನ ವಿಡಿಯೋನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಹಳೆ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋ ಒಟ್ಟಿಗೆ ಸಿಗ್ತೀನಿ. ಎಲ್ಲರಿಗೂ ನಮಸ್ಕಾರ. Thank you for watching.